ಮೈಸೂರಲ್ಲೇ ಸಿಗ್ದೋದ್ ಮೈಸೂರು Mutton ಮಲೇಶಿಯಾ ದೇಶದಲ್ಲಿ ಸಿಗ್ತೈತೆ. ಏನ್ ಆಶ್ಚರ್ಯ ಅಲ್ವಾ?
ದೇಶದಲ್ಲಿ ಫೇಮಸ್ ಊರ ಹೆಸರುಗಳನ್ನ ಇಟ್ಕೊಂಡ್ಬಿಟ್ಟು ಏನ್ ಬೇಕಾದ್ರೂ ಮಾರಾಕ್ ಬಿಡ್ಬೋದು. ಮೈಸೂರು Mutton ಅಂತೆ. ಏನ್ ಮಾಡ್ತೀರಾ ಮಾಡ್ಲಿ ಬನ್ನಿ, ಹೊಟ್ಟೆಪಾಡು ಎಲ್ಲ, ಹೊಟ್ಟೆಪಾಡು ಹೊಟ್ಟೆಪಾಡು.
ನಮ್ಮ ಮೈಸೂರಲ್ಲೇ ಸಿಗ್ದೋದ್ ಮೈಸೂರು Mutton ನಿಮ್ಮ ಹೋಟೆಲ್ ಹೆಂಗ್ ಬತ್ತು ಗುರು ಅಂತ ಒಂದ್ಸಲಿ ಕೇಳಿದೆ ಇವ್ರನ್ನ. ಏನ್ ರೇಂಜಲ್ಲಿ ಶಾಕ್ ಆಗ್ಬಿಟ್ಟ ಅಂದ್ರೆ,
ಅದ ಶಾಕ್ ಆಯ್ತು ನಮ್ಮೂರ್ ಪೋಚ್. ನಾನು ಮೈಸೂರ್ದ ಮೈಸೂರು Mutton ಪಾತು ನಾನೇ ಶಾಕ್ ಆಯ್ತು. ನಮ್ಮೂರ್ ಸ್ಟೈಲ್ எப்படிப்பா ಮೈಸೂರು Mutton பண்ணுவாங்க? நான் ಮೈಸೂರ್ದ ಲೋಕಲ್ தான். ஆமாம், ಏನೋ ಬಿಸ್ನೆಸ್.
ಮೈಸೂರು ಪಾಕು, ಮೈಸೂರು ದೋಸೆ, ಕೊನೆಗೆ ಮೈಸೂರು ಪಲಾವ್ ಅಂದ್ರೂ ನಂಬಿಡ್ಬೋದಿತ್ತು ಕಣ್ರಯ್ಯ. ನೀವೇನ್ರಯ್ಯ ಒಟ್ಟಿಗೆ ಮೈಸೂರು Mutton ಅಂತ ಹಾಕಬಿಟ್ಟಿದ್ರ? ನಮ್ಮೂರಿಂದ ಕಾಶಿ ರಾಮೇಶ್ವರಕ್ಕೆ ಹೋಗಕ್ಕೆ ಟೂರ್ ಪ್ಯಾಕೇಜ್ಗಳೆಲ್ಲ ನೋಡಿರ್ತೀರಾ. ಮಲೇಶಿಯಾ ದೇಶದಿಂದ ಕಾಶಿ ರಾಮೇಶ್ವರಕ್ಕೆ ಟೂರ್ ಪ್ಯಾಕೇಜ್ಗಳೈತೆ.
ಊಟ ಮಾಡವ ಅಂತ ಬಂದೆ, ಊಟ ಇಲ್ವಂತೆ. ಸೊ ಮತ್ತದೇ ಚಿಕನ್ ಬಿರಿಯಾನಿ. ಇವಕ್ಕ ಎಲ್ಲ ಕುತ್ಕೊಬಿಟ್ರೆ ನಾನೇ ನೋಡ್ತಾವ್ರೆ ಅನ್ಕೊಂಡಿರಿ, ನಿಂಗೆ ನೋಡ್ತಾವ್ರೆ ಅಂತ ಗಾಬರಿ ಆಗ್ಬಿಟ್ಟೆ ಒಂದು ಸೆಕೆಂಡ್. ತಳಪ ಕಟ್ಟಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಸದ್ಯಕ್ಕೆ ನಾನು ಮಲೇಶಿಯಾ ದೇಶದ ಟೂರ್ ಮಾಡ್ತಾ ಇದ್ದೀನಿ. ಇವಾಗ ಕೊಲಾಲಂಪುರಲ್ಲಿ ಇದ್ದೀನಿ. ಕೊಲಾಲಂಪುರ್ KL central ಅನ್ನೋ ಜಾಗದಲ್ಲೇ ಲಿಟಲ್ ಇಂಡಿಯಾ ಅಂತ ಒಂದು ಜಾಗ ಇದೆ. ಆ ಜಾಗಕ್ಕೆ ಇವಾಗ ಸದ್ಯಕ್ಕೆ ಹೋಗ್ತಾ ಇದೀನಿ. ಏನಕ್ಕೆ ಅಂತಂದ್ರೆ ಹೊಟ್ಟೆಪಾಡ್ಗೆ. ಭಾರತದಿಂದ ಮಲೇಷ್ಯಾಕ್ಕೆ ಬಂದು 3 ದಿನ ಆಯ್ತು. ಬರೀ ಮ್ಯಾಗಿ ಅದು ಇದು ತಿಂದಿದ್ದೇ ಆಯ್ತು. ಸೊ ಹಾಗಾಗಿ ನಮ್ಮ ಊಟ ತಿನ್ನವ ಅಂದ್ಬಿಟ್ಟು ಹೋಗ್ತಾ ಇದೀನಿ. ಬನ್ನಿ, ಮಲೇಷ್ಯಾದಲ್ಲಿ ನಮ್ಮ ಊಟಗಳು ಏನೇನೆಲ್ಲ ಸಿಗ್ತವೆ ಅಂತ ನೋಡವ.
ಮಳೆ ಅಂತೂ ಸಖತ್ ಬರ್ತಾ ಇದೆ ಮಲೇಷ್ಯಾದಲ್ಲಿ. ಸೊ ಡೈಲಿ ಸಂಜೆ ಆಯಿತು ಅಂದರೆ ಮಳೆ ಐತೆ. ಮುಂದೆ ಹೋಗವ, ನಮ್ಮ ಊಟ ಏನಾರು ಸಿಕ್ಕುತ್ತೆ ತಿನ್ನವ, ಸಿಗುತ್ತೆ. ಮುಂದೆ ಎಲ್ಲ ಕಾಣಿಸ್ತಾ ಇದೆ, ಸರ್ವಣ ಭವನ್ ಇದೆ, ಏನೇನೋ ಹೋಟ್ಲುಗಳಿವೆ.
ಈ ಕೊಲಾಲಂಪುರ್ ಲಿಟಲ್ ಇಂಡಿಯಾನ ಬೆಳಗ್ಗೆ ಟೈಮ್ ಎಕ್ಸ್ಪ್ಲೋರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಫುಲ್ಲು ತಮಿಳ್ ಸಾಂಗ್ಗಳೆಲ್ಲ ಓಡ್ತೈತೆ ಎಲ್ಲ ಶಾಪ್ಗಳಲ್ಲೂ.
ಹೋಟ್ಲುಗಳೆಲ್ಲ ಅವೇ. ಸ್ವಲ್ಪ ಬಜೆಟಲ್ಲಿ ನೋಡ್ತಾ ಇದ್ದೀನಿ, ಮಳೇಲಿ ಬೇರೆ ನೆನ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಾರ ಒಂದು ಕಡೆ ಊಟ ಮಾಡ್ಕೊಬಿಡವ. ಇವಕ್ಕ ಎಲ್ಲ ಕುತ್ಕೊಬಿಟ್ರೆ ನಾನೇ ನೋಡ್ತಾವ್ರೆ ಅನ್ಕೊಂಡಿರಿ, ನಿಂಗೆ ನೋಡ್ತಾವ್ರೆ ಅಂತ ಗಾಬರಿ ಆಗ್ಬಿಟ್ಟೆ ಒಂದು ಸೆಕೆಂಡು. ತಳಪ ಕಟ್ಟಿ. ಇದು ನಮ್ಮೂರಲ್ಲೇ ಭಯಂಕರ ಕಾಸ್ಟ್ಲಿ, ಇಲ್ಲಂತೂ ಕೇಳಂಗೆ ಇಲ್ಲ ಅನ್ಸುತ್ತೆ. ಹೋದರೆ 1,000 ರೂಪಾಯಿ ಎಲ್ಲ ಬೇಕು.
ಮಲೇಷ್ಯಾ ದೇಶಕ್ಕೆ ತುಂಬಾ ಜನ ತಮಿಳುನಾಡಿಂದ ನೂರಾರು ವರ್ಷಗಳಿಂದ ಬಂದು ಸೆಟ್ಲ್ ಆಗ್ಬಿಟ್ಟಿದ್ದಾರೆ. ಇವರೆಲ್ಲ ನಮ್ಮ ಭಾರತ ದೇಶದ ಪುಣ್ಯಕ್ಷೇತ್ರಗಳಿಗೆಲ್ಲ ಹೋಗ್ಬೇಕು ಅಂದ್ರೆ ನೋಡಿ ಟೂರ್ ಪ್ಯಾಕೇಜ್ಗಳೆಲ್ಲ ಇದೆ. ಕಾಶಿ ರಾಮೇಶ್ವರ ಟೂರ್ ಇದೆ, ತಿರುಪತಿ ಟೂರ್ ಇದೆ, ವಾರಣಾಸಿ, ಪ್ರತಿಯೊಂದು ನಮ್ಮ ಪುಣ್ಯಕ್ಷೇತ್ರಗಳೆಲ್ಲ ಏನೇನಿದೆ ಅಲ್ಲೆಲ್ಲ ಹೋಗ್ಬರಕ್ಕೆ ಟೂರ್ ಪ್ಯಾಕೇಜ್ಗಳೆಲ್ಲ ಮಾಡಿದ್ದಾರೆ. ಏನೋ ನೂರಾರು ವರ್ಷಗಳಿಂದ ನಮ್ಮ ದೇಶ ಬಿಟ್ಟು ಇಲ್ಲಿಗೆ ಬಂದು ಶಿಫ್ಟ್ ಆದ್ರೂ ನಮ್ಮ ನಂಬಿಕೆಗಳನ್ನೆಲ್ಲ ಇನ್ನೂ ಸ್ವಲ್ಪ ಮರ್ತಿಲ್ಲ ಅಂತ ಅನ್ಸುತ್ತೆ ಅವರು. ಭಾರತದಲ್ಲೇ ಇರುವ ನಾವು ಈ ಜಾಗಗಳಿಗೆಲ್ಲ ಹೋಗಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇದೀವಾ ಇಲ್ವಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ.
ಅಲ್ಲಿ ಇಲ್ಲಿ ಸುತ್ಕೊಂಡು ವಾಪಸ್ಸು ನಮ್ಮ ಮೈಸೂರು Mutton ಸಿಗೋ ಹೋಟ್ಲಿಗೆ ಬಂದ್ಬಿಟ್ಟೆ. ಯಾಕೋ ಎಳಿತೈತೆ ನಮ್ಮೂರು. ಮೆನುನ ಹೊರಗಡೆನೆ ಇಟ್ಟಿರ್ತಾರೆ, ನೋಡ್ತಾ ಇದೀನಿ ಏನೇನೆಲ್ಲ ಫುಡ್ ಇದೆ, ಎಷ್ಟೆಲ್ಲ ಪ್ರೈಸ್ ಇದೆ ಅಂತ. ಈ ಹೋಟೆಲ್ ಹೆಸರು ಅಂಜಾಪುರ ಅಂತ. ಎಲ್ಲ 20 ರೂಪಾಯಿ 30 ರೂಪಾಯಿ ಪ್ರೈಸ್ ಇದೆ ಅಂತ ಅನ್ಕೋಬಿಡಿ. ಏನ್ ಪ್ರೈಸ್ ಇದೆ ಆ ಪ್ರೈಸ್ಗೆ 17 ರೂಪಾಯಿ ಇಂಟು ಮಾಡ್ಕೊಬಿಡಿ, ಜೊತೆಗೆ 1 ರೂಪಾಯಿ ಎಕ್ಸ್ಚೇಂಜ್ ರೇಟ್, ಒಟ್ಟು 18 ರೂಪಾಯಿನ ಇಂಟು ಮಾಡ್ಕೊಬಿಡಿ. 30 ರೂಪಾಯಿ ಇತ್ತು ಅಂದ್ರೆ ಸಾರಿ 30 ರಿಂಗೇಟ್ ಇತ್ತು ಅಂದ್ರೆ ಅದಕ್ಕೆ ಇಂಟು 18.5 ಹಾಕೋಬಿಡಿ.
ಊಟ ಮಾಡವ ಅಂತ ಬಂದೆ, ಊಟ ಇಲ್ವಂತೆ. ಸೊ ಮತ್ತೆ ಅದೇ ಚಿಕನ್ ಬಿರಿಯಾನಿ ನೋಡವ ಅಂತ ಅಂದ್ಬಿಟ್ಟು ಏನೋ ಒಂದು ನಾಟಿ ಕೋಳಿ ಐಟಮ್ ಸಕ್ಕ ಸ್ಪೆಷಲ್ ಅಂತೆ, ಅದನ್ನು ಕೊಡ್ತೀನಿ ಅಂದರು. ಸೊ ಅದನ್ನು ಟ್ರೈ ಮಾಡವ ಏನೋ ಅಂತ. ವರುವಲ್, ನಾಟಿ ಕೋಳಿ ವರುವಲ್ ಅಂತೆ. ಸೊ ಅದನ್ನು ಟ್ರೈ ಮಾಡೋಣ ಬನ್ನಿ. ಸೊ ಚಿಕನ್ ಬಿರಿಯಾನಿ ಇದು ನಾಟಿ ಕೋಳಿ ಅಂತೆ. ಮಲೇಸಿಯಾ ನಾಟಿ ಕೋಳಿ ಹೆಂಗಿರುತ್ತೆ ಅಂತ ನೋಡವ ಅಂತ ಕಂಡೆ ಅಷ್ಟೇ. ಅದೇ ಚಿಕನ್ ಬಿರಿಯಾನಿ ನಾಟಿ ಕೋಳಿ ಅಂತ ಇದು, ನೋಡೋಣ. ಬಿಡಿ ಮಕ್ಕಳ, ನೀವು ಮೈಸೂರು Mutton ಐತೆ ಅಂದಾಗಲೇ ನಂಬ್ಕೋಬೇಕಿತ್ತು ನಾನು. ನಾರ್ಮಲ್ ಕೋಳಿನೇ, ಮಸಾಲೆ ಸೂಪರ್ ಆಗೈತೆ, ಪಕ್ಕ ನಮ್ಮ ಸ್ಟೈಲ್ ಮಸಾಲೆ ಐತೆ, ತಮಿಳ್ನಾಡು ಸ್ಟೈಲ್ ಮಸಾಲೆ ಐತೆ. ಬಟ್ ಇದೆಲ್ಲ ನಾಟಿ ಕೋಳಿ ಅಂತೂ ಅಲ್ಲ. ಮೂಳೆ ಹಂಗೆ ಕರಮ್ ಕರಮ್ ಅಂತ ತಿನ್ಕೊಬಿಡ್ತಾ ಇದೀನಿ. ಚಿಕನ್ ಒಂದು ರೇಂಜಿಗೆ ಬಿಸಿಯಾಗೈತೆ. ಓಕೆ, ಹೆವಿ ಮಸಾಲೆ ಅಂತಿಲ್ಲ, ಲೈಟ್ ಆಗೈತೆ. ಮೊಟ್ಟೆ ಕೊಟ್ಟವ್ರೆ, ಒಂದು ಫುಲ್ ಮೊಟ್ಟೆ ತಿನ್ನಂಗೈತೆ. ಕೋಳಿದು ಮಸಾಲೆ ಚೆನ್ನಾಗಿದೆ. ಚಿಕನ್ ಮಾತ್ರ ನಾಟಿ ಕೋಳಿ ಅಲ್ಲ, ಫಾರಂ ಕೋಳಿ, ಪಕ್ಕಾ ಫಾರಂ ಕೋಳಿ ಗೊತ್ತಾಗ್ಬಿಡುತ್ತೆ. ಬಿರಿಯಾನಿ ಓಕೆ, ಬಟ್ ರೈಟ್ ಮಾತ್ರ 360, ಹತ್ತತ್ರ 700 ರೂಪಾಯಿ ಅಂದ್ಕೊಳ್ಳಿ ಇಷ್ಟಕ್ಕೆ. ಹೌದು, 700 750 ರೂಪಾಯಿ ತನಕ ಆಗುತ್ತೆ. ನಾನು ಮೈಸೂರ್ದ, ಮೈಸೂರು Mutton ಪಾತು ನಾನು ಶಾಕ್ ಆಯ್ತು.
இதுவா? ஓ, ஊர் ஸ்டைலில்.
ನಮ್ಮೂರ್ ಸ್ಟೈಲ್ ಎಪ್ಪಡಿப்பா ಮೈಸೂರು Mutton பண்ணுவாங்க என்ன? நான் ಮೈಸೂರ್ದ ಲೋಕಲ್ தான்.
அப்படிங்களா?
ஆமாம், ಏನೋ ಬಿಸ್ನೆಸ್.
சரி சரி. ஆ ஆ ஆ.
ஓகே ஓகே, அதான் ஷாக் ஆகிட்டேன் நான். நம்மூர் ஸ்டைல். ஓ போச்சு போச்சு, இருக்கட்டும் இருக்கட்டும் இருக்கட்டும், விடுங்க வாங்க.
இல்லை, வேணாம் வேணாம். ஓகேங்களா?
ஆ ஓகே ஓகே, இங்கே எங்கே வெளில. ஆ ஓகே, இது கொஞ்சம் இது கொடுத்துடுங்க.
ಹಾಂ, ಗ್ರೇವಿ ಕೊಂಚ.
சரி, ஓகே. அது நம்ம ஊரில் சமைக்கிறவங்க.
ஆமாம் ஆமாம் ஆமாம், ಓಕೆ ಓಕೆ.
Chicken gravy. வேறு ஏதாவது நான் சொல்லுங்கண்ணா.
ಹಾಂ ಹಾಂ, ಓಕೆ. ಹೋಟ್ಲವ್ರು ಕೇಳಿದೆ, ನಮ್ಮ ಮೈಸೂರಲ್ಲೇ ಸಿಗ್ದೋದು ಮಟನ್ ನೀವೇನಪ್ಪ ಮಾಡ್ತೀರಾ ಅಂತ. ಏನು ರೇಂಜಿಗೆ ಶಾಕ್ ಆದ ಅಂತಂದರೆ, ಇಲ್ಲಿ ಕೋಕ್ ಕೊಡೋಕೆ ಬಂದ, ಡಬಾರ್ ಅಂತ ಬೀಳ್ಸೇ ಬಿಟ್ಟ. ಕೋಕೆಲ್ಲ ಚಲೋಯ್ತು. ಭಯಂಕರ ಗಾಬರಿ ಆಗ್ಬಿಟ್ಟ. ನಾನು ಮೈಸೂರವನು, ಮೈಸೂರು ಮಟನ್, ನಾನೇ ಮೈಸೂರವನು, ಮೈಸೂರು ಮಟನ್ ಅಂದ್ರೆ ಏನಪ್ಪ ಅಂತ ಕೇಳಿದಕ್ಕೆ. ಅಯ್ಯೋ, ಕತೆ ಏನ್ ರೇಂಜ್ ಗಾಬರಿ ಆದ, ನಾನೇ ಶಾಕ್ ಆಗ್ಬಿಟ್ಟೆ. ಹೋಗಪ್ಪ ಇರ್ಲಿ ಹೋಗ್ಬಿಡಪ್ಪ ಅಂತ.
ನಾನು ಯಾಕೆ ಮೈಸೂರು ಮಟನ್ ತಗೊಳ್ಳಿಲ್ಲ ಅಂತಂದರೆ, ಮಟನ್ನೇ ಕೊಡ್ತಾರೋ ಬೇರೆ ಕೊಡ್ತಾರೋ ಯಾರು ಗೊತ್ತು ಗುರು, ಅದಕ್ಕೆ ತಗೊಳ್ಳಿಲ್ಲ. ಸೊ ಪ್ರೈಸ್ ನೋಡಿ, ಒನ್ಲಿ 47 ರೂಪಾಯಿ ಅಂತ ಅನ್ಕೋಬೇಡಿ. 47 ಇಂಟು 18.5 ರೂಪಾಯಿ ಹಾಕೋಬಿಡಿ, ಎಷ್ಟು ಬಂತು ಅಷ್ಟೇ ಪ್ರೈಸು. ಸ್ವಲ್ಪ ಕಾಸ್ಟ್ಲಿ ದುನಿಯಾ, ಏನು ಮಾಡ್ತೀರಾ, ಹೊರಗಡೆ ದೇಶದಲ್ಲಿ ನಮ್ಮ ಊಟ ಬೇಕು ಅಂದಾಗ ಸೊ ಇಷ್ಟು ದುಡ್ಡು ಕೊಡಲೇಬೇಕಾಗತ್ತೆ. ನೀವೇನಾದ್ರೂ ಕುಲಾಲಂಪುರ್ ಸಿಟಿಗೆ ಟೂರ್ಗೆ ಏನಾರು ಬಂತು ಅಂತಂದ್ರೆ ಇಂಡಿಯನ್ ಫುಡ್ಗಂತೂ ತಲೆನೇ ಕೆಡ್ಸ್ಕೊಳ್ಳಂಗಿಲ್ಲ ಗುರು. KL central ಹತ್ರ ಇರುವ ಲಿಟಲ್ ಇಂಡಿಯಾಗೆ ಬಂದ್ಬಿಟ್ರೆ ನಿಮಗೆ ವೆಜ್, ನಾನ್ ವೆಜ್ ಫುಡ್, ಪಾನಿಪುರಿಯಿಂದ ಹಿಡಿದನು ಸಿಗುತ್ತೆ. ತುಂಬಾ ಜನ ಕಾಮೆಂಟ್ ಅಲ್ಲಿ ಕೇಳ್ತಾ ಇದ್ರಿ ಮಲೇಷಿಯಾದಲ್ಲಿ ಇಂಡಿಯನ್ ಫುಡ್ ಸಿಗುತ್ತಾ ಅಂತ. ಆರಾಮಾಗಿ ಸಿಗುತ್ತೆ. ಪ್ಯೂರ್ ವೆಜ್ ರೆಸ್ಟೋರೆಂಟ್ಗಳು ಬೇಕು ಅಂತಂದ್ರೆ ಖಂಡಿತ ಅದನ್ನು ಇದೆ. ಈ ನಾನ್ ವೆಜ್ ರೆಸ್ಟೋರೆಂಟ್ಗಳಲ್ಲಿ ವೆಜ್ ನಾನ್ ವೆಜ್ ಮೀಲ್ಸ್ಗಳು ಎರಡನ್ನೂ ಸರ್ವ್ ಮಾಡ್ತಾರೆ. ಇಲ್ಲಿ ಸಿಗೋ ರೆಸ್ಟೋರೆಂಟ್ ಅಲ್ಲಿ ಫುಡ್ನ ನೀವು ಆನ್ಲೈನಲ್ಲೂ ತರ್ಸ್ಕೋಬಹುದು. ಗ್ರಾಬ್ ಅನ್ನೋ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಇರೋ ರೂಮ್ಗೆ, ಹೋಟೆಲ್ ರೂಮ್ಸ್ಗಳಿಗೆ ತರ್ಸ್ಕೊಂಡು ತಿನ್ಬೋದು. ಇದೆಲ್ಲ ನೋಡಿ ಮಲೇಷಿಯನ್ ಫುಡ್ ನೋಡಕ್ಕೆ ಆಲ್ಮೋಸ್ಟ್ ಇಂಡಿಯನ್ ಫುಡ್ ರೀತಿನೇ ಇರುತ್ತೆ. ಚಿಕನ್ ಫ್ರೈ, ಸಾಂಬಾರು, ರೈಸು ಈ ರೀತಿ ಎಲ್ಲ ಕಾಣಿಸುತ್ತೆ. ಬಟ್ ಒಂದು ಸಮಸ್ಯೆ ಏನು ಅಂತಂದ್ರೆ ಅದಕ್ಕೆ ಒಂಥರ ಸ್ವೀಟ್ ಹಾಕ್ಬಿಡ್ತಾರೆ. ಆ ಸ್ವೀಟಿಂದ ಬಾಯಿಗಿಟ್ಟು ಅಂದರೆ ಬಾಯಿಂದ ಅಬ್ಳುಸಂಗಾಯ್ತದೆ. ಹಂಗಾಗಿ ತಿನ್ನಕ್ಕೆ ಆಗಲ್ಲ ಈ ಫುಡ್ನ. ಚಿಕನ್ ಸಾಂಬಾರು ಅನ್ನನ ಸ್ವೀಟ್ ಸ್ವೀಟಾಗಿ ಕೊಟ್ಬಿಟ್ರೆ ಹೆಂಗ್ ಗುರು ತಿನ್ನಕ್ಕಾಗತ್ತೆ? ಸೊ ಅದೇ ಪರಿಸ್ಥಿತಿ, ತಿನ್ನಕ್ಕಂತೂ ಆಗೋದೇ ಇಲ್ಲ. ಹಾಗಂತ ಇಷ್ಟು ದೂರ ಬಂದ್ಬಿಟ್ಟು ಈ ದೇಶದ ಫುಡ್ನ ಟ್ರೈ ಮಾಡದೆ ಹೋಗ್ಬಿಟ್ರೆ ಹೆಂಗೆ ಹೇಳಿ? ಸೊ ಟ್ರೈ ಮಾಡಿ, ಆ ವಿಡಿಯೋನು ಬರುತ್ತೆ ಸದ್ಯದಲ್ಲೇ. ಈ ಕುಲಾಲಂಪುರ್ KL central ಹತ್ರ ಇರುವ ಲಿಟಲ್ ಇಂಡಿಯಾದಲ್ಲಿ ನಮಗೆ ಬೇಕಾಗಿರೋ ಫುಡ್ ಎಲ್ಲ ಸಿಗುತ್ತೆ ಗುರು ಇಂಡಿಯನ್ಸ್ಗಳಿಗೆ. ಆದ್ರೆ ಅದ್ರ ತಕ್ಕಾಗಿ ನಾವು ಪ್ರೈಸ್ನು ಕೊಡಬೇಕು. ಮಿನಿಮಮ್ ನೀವು ಸಿಂಪಲ್ ಆಗಿ ಏನಾರ ಒಂಚೂರು ತಿಂತೀನಿ ಅಂತಂದ್ರು ಕಡಿಮೆ ಅಂದ್ರೆ 200 ರೂಪಾಯಿ ಖರ್ಚು ಮಾಡಬೇಕು. ಹೊಟ್ಟೆ ತುಂಬ ಎಲ್ಲ ತಿನ್ಬೇಕು ಅಂತಂದ್ರೆ 400ರಿಂದ 500 ರೂಪಾಯಿ ಖರ್ಚು ಮಾಡಿದ್ರೆ ಮಾತ್ರ ಹೊಟ್ಟೆ ತುಂಬ ತಿನ್ಬೋದು. ಈ ಲಿಟಲ್ ಇಂಡಿಯಾ ಇಷ್ಟೇ ಇಲ್ಲ, ಭಯಂಕರವಾಗಿದೆ. ಬೆಳಗಿನ ಟೈಮಲ್ಲಂತೂ ಕಲರ್ಫುಲ್ ಆಗಿ ಕಾಣಿಸುತ್ತೆ. ನೀವೇ ಆಶ್ಚರ್ಯ ಪಟ್ಬಿಡ್ತೀರಾ, ನಾವು ಮಲೇಷ್ಯಾ ದೇಶದಲ್ಲಿದ್ದೀವೋ ಭಾರತದಲ್ಲಿದ್ದೀವೋ ಅಂತ ಡೌಟ್ ಬಂದ್ಬಿಡುತ್ತೆ, ಅಷ್ಟೊಂದು ಕಲರ್ಫುಲ್ ಆಗೈತೆ. ಸೊ ಅದನ್ನ ನೆಕ್ಸ್ಟು ಬರ್ತಾ ಬರ್ತಾ ಅಪ್ಡೇಟ್ ಮಾಡ್ತಾ ಹೋಗ್ತಾ ಇರ್ತೀನಿ. ಈ ವಿಡಿಯೋನ ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ನೋಡದೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಚಾನಲ್ ನೇಮ್ ಗೊತ್ತಲ್ವಾ, Travel Food in Kannada ಅಂತ. ನಮಸ್ಕಾರಗಳು, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.